ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆ ಜನವರಿ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಈ ಶುಕ್ರವಾರ ತುಂಬಾ ವಿಶೇಷವಾದ, ಅಷ್ಟೇ ಅಲ್ಲದೆ ವರ್ಷದ ಮೊದಲ ಒಂದು ಹಬ್ಬ ಅಂತಲೇ ಹೇಳ್ಬೋದು. ನಾಳೆ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ ಅಂತ ಏನು ಕರಿತೀವಲ್ಲ, ಆ ಒಂದು ನಾಳೆ ವೈಕುಂಠ ಏಕಾದಶಿಯ ಒಂದು ಪವಿತ್ರವಾದ ದಿನ. ಈ ದಿನ ದೇವಸ್ಥಾನಗಳಲ್ಲಿ, ಮನೆಯಲ್ಲಿ ಎಲ್ಲರೂ ಸಹ ತುಂಬಾ ವಿಜೃಂಭಣೆಯಿಂದ ಮಹಾವಿಷ್ಣುವನ್ನು ಆರಾಧನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ನಾಳೆ ಉಪವಾಸವನ್ನು ಮಾಡಿ ಇಡೀ ದಿನ ಶ್ರೀಮನ್ನಾರಾಯಣನ ನಾಮಾರ್ಚನೆ ಮತ್ತು ಸ್ತೋತ್ರಗಳನ್ನು ಹೇಳೋದು ಅಥವಾ ಜಾಗರಣೆಯನ್ನು ಮಾಡೋದ್ರ ಮುಖಾಂತರ ನಾಳೆ ವೈಕುಂಠ ಏಕಾದಶಿಯನ್ನು ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಪುನರ್ಜನ್ಮಗಳ ಒಂದು ಹುಟ್ಟು ಸಾವುಗಳ ಮದುವೆ ನಡುವೆ ಇರುವಂಥ ಹೋರಾಟದಿಂದ ಅವರ ಮುಕ್ತಿಯನ್ನು ಪಡೆಯುತ್ತಾರೆ. ಅಷ್ಟೇ ಅಲ್ಲದೆ ಪುನರ್ಜನ್ಮ ಅವರಿಗೆ ಇರೋದಿಲ್ಲ, ವಿಷ್ಣುವಿನ ಸಾನ್ನಿಧ್ಯವನ್ನು ಸೇರ್ತಾರೆ, ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಾಳೆ ವೈಕುಂಠದ ಬಾಗಿಲು ತೆರೆದಿರುತ್ತದೆ. ಹಾಗಾಗಿ ನಾಳೆ ತುಂಬಾ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಾಳೆ ಅಪ್ಪಿತಪ್ಪಿಯೂ ಅನ್ನವನ್ನು ಸೇವನೆ ಮಾಡಬಾರ್ದು ಮತ್ತು ಉಪವಾಸ ಇರೋರು ಅವಲಕ್ಕಿ, ಅದಕ್ಕೆ ಕೊಬ್ಬರಿ ಬೆಲ್ಲವನ್ನು ಹಾಕ್ಕೊಂಡು ತಿನ್ಬೋದು, ಚಪಾತಿಯನ್ನು ತಿನ್ಬೋದು ಮತ್ತು ಎಳ್ನೀರನ್ನು ಕುಡಿಬೋದು. ಆದರೆ ಇದೆಲ್ಲ ಯಾರು ಮಾಡಬೇಕಂತಂದರೆ ಶುಗರ್ ಪೇಷಂಟ್ ಆ ರೀತಿ ಇರ್ತಾರಲ್ಲ ಅವ್ರಿಗೆ ಮಾತ್ರ. ಆದರೆ ಆರೋಗ್ಯವಾಗಿರುವಂಥವ್ರು ಎಳ್ನೀರನ್ನು ತೊಗೊಳ್ಬೋದು, ಹಾಲನ್ನು ಕುಡಿಬೋದು, ಹಣ್ಣನ್ನು ತಿನ್ಬೋದು ಸ್ನೇಹಿತರೆ. ಆದರೆ ನಮಗೆ ಅನಾರೋಗ್ಯದ ಸಮಸ್ಯೆ ಇದೆ, ನಮಗೆ ಇರೋದು ಉಪವಾಸ ಪೂರ್ತಿಯಾಗಿ ಮಾಡೋಕ್ಕಾಗಲ್ಲ ಅನ್ನೋರು ಚಪಾತಿ ತಿನ್ಬೋದು, ಅವಲಕ್ಕಿಯನ್ನು ತಿನ್ಬೋದು. ಅಷ್ಟೇ ಅಲ್ಲದೆ ನಾಳೆ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಆಗಬಾರ್ದು, ಆಹಾರದ ಕೊರತೆ ಆಗಬಾರ್ದು ಅಂದರೆ ಒಂದು ಸಣ್ಣ ಉಪಾಯವನ್ನು ಮಾಡಬೇಕಾಗುತ್ತೆ. ಪ್ರತಿ ವರ್ಷ ವೈಕುಂಠ ಏಕಾದಶಿ ದಿನ ಈ ಒಂದು ಉಪಾಯವನ್ನು ಕೆಲವೊಬ್ಬರು ಮಾಡ್ತಾರೆ ಸ್ನೇಹಿತರೆ. ಅದರ ಒಂದು ಇವತ್ತು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ತುಂಬ ಪವಿತ್ರವಾದ ದಿನ. ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆಯನ್ನು ಎಲ್ಲ ಮುಗಿಸ್ಕೊಂಡ ನಂತರ ಒಂದು ಹಳದಿ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ, ಒಂದು ರೂಪಾಯಿ ಕಾಯಿನು, ಒಂದು ಏಲಕ್ಕಿ, ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಅದನ್ನು ಗಂಟು ಥರ ಕಟ್ಟಿ ನಿಮ್ಮ ದೇವರ ಮನೆಯಲ್ಲಿ ಅದಕ್ಕೆ ಧೂಪ ದೀಪ ಎಲ್ಲ ತೋರಿಸಿ ಭಕ್ತಿಯಿಂದ ಆ ಒಂದು ಗಂಟನ್ನು ತಗೊಂಡು ನಿಮ್ಮ ಅಕ್ಕಿ ಬಾಕ್ಸ್ನಲ್ಲಿ ಇಟ್ಟುಬಿಡಿ. ಅದನ್ನು ಇಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಆಹಾರದ ಕೊರತೆ ಆಗಲ್ಲ. ಅಷ್ಟೇ ಅಲ್ಲದೆ ಈ ಗಂಟನ್ನು ಮುಂದಿನ ಏಕಾದಶಿವರೆಗೂ ಇಡಬೇಕಾಗುತ್ತೆ. ಅಂದರೆ ಒಂದು ತಿಂಗಳುಗಳ ಕಾಲ ಅದೇ ಬಾಕ್ಸಲ್ಲೇ ಇಡಬೇಕು ಸ್ನೇಹಿತರೆ. ಅದಾದ ನಂತರ ಒಂದು ತಿಂಗಳಾದಮೇಲೆ ಆ ಒಂದು ಗಂಟನ್ನು ತಗೊಂಡೋಗಿ ಯಾವುದಾದ್ರೂ ಹರಿಯುವ ನದಿಯಲ್ಲಿ ಅಥವಾ ನೀರು ಹರಿಯುವಂಥ ಜಾಗದಲ್ಲಿ ಅಥವಾ ಯಾರು ತುಳಿದೇ ಇರೋ ಜಾಗದಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ಕೆಲಸ ಮಾಡೋದ್ರಿಂದ ಸ್ಥಿರ ಮಹಾಲಕ್ಷ್ಮಿ ನಿವಾಸ ಮನೆಯಲ್ಲಿ ಪ್ರಾಪ್ತಿಯಾಗುತ್ತೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.